ಎಲ್ಲರಿಗೂ ನಮಸ್ಕಾರ. ಬದುಕು ಎಂಬುದು ಎಲ್ಲರಿಗೂ ಸಿಹಿ ಕಹಿಯ ಅನುಭವ ಆಗಿರ್ತದೆ. ಈ ಯುಗಾದಿ ಹಬ್ಬದಲ್ಲಿ ಎಲ್ಲರೂ ಬೇವು ಬೆಲ್ಲದೊಂದಿಗೆ ನಾವು ಕಷ್ಟ ಕಾರ್ಪಣ್ಯಗಳನ್ನ ಮರೆತು ಸಿಹಿಯೊಂದಿಗೆ ನಾವೆಲ್ಲರೂ ಕೂಡ ಹೊಸ ವರ್ಷವನ್ನು ಪ್ರಾರಂಭಿಸೋಣ. ಅದೇ ರೀತಿಯಾಗಿ ಎಲ್ಲ ಮುಸ್ಲಿಂ ಬಾಂಧವರು ಒಂದು ತಿಂಗಳ ಕಾಲ ಇವತ್ತು ಅಲ್ಲನ ಆಶೀರ್ವಾದದಿಂದ ಉಪವಾಸವನ್ನು ತಾವೆಲ್ಲರೂ ಆಚರಣೆ ಮಾಡೋದ್ರ ಮೂಲಕ ಅವರು ಕೂಡ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಿ ಮುಂದಿನ ಒಂದು ಭವಿಷ್ಯದ ಒಂದು ಒಳ್ಳೆಯ ದಿನಕ್ಕೆ ನಾವೆಲ್ಲರೂ ಕೂಡ ಹಬ್ಬವನ್ನು ಆಚರಣೆ ಮಾಡ್ತಾ ಇದೀವಿ. ಸಮಸ್ತ ನಾಡಿನ ಜನತೆಗೆ ಮತ್ತು ನಮ್ಮ ಲೋಕಸಭಾ ಕ್ಷೇತ್ರದ ಎಲ್ಲ ನನ್ನ ಬಂಧುಗಳಿಗೆ, ಸಂಡೂರಿನ ಎಲ್ಲ ನನ್ನ ಪ್ರಜೆಗಳಿಗೆ ಯುಗಾದಿ ಹಬ್ಬದ ಮತ್ತು ರಂಜಾನ್ ಹಬ್ಬದ ಶುಭಾಶಯಗಳನ್ನು ತಮ್ಮೆಲ್ಲರಿಗೂ ಕೋರ್ತಾ ಇದ್ದೀನಿ.